ಎನ್ ಟಿ ಬಡಾವಣೆ ಚಿಂತಾಮಣಿ ಅಧ್ಯಕ್ಷರು, ಕಾರ್ಯಕಾರಿ ಸಮಿತಿ, ಜಾಮಿಯಾ ಮಸೀದಿ ಚಿಂತಾಮಣಿ ಇವರು ಹೋಗಿರ್ತಾರೆ. ಅದ್ರ ಕೆಳಗಡೆ ಇನ್ನೊಬ್ರು ಇದ್ದಾರೆ, ನಿಸಾರ್ ಅಹಮದ್ ಬಿನ್ ಲೇಟ್ ಸಾಬು ಸಾಬ್, ಗುಲ್ಜಾರ್ ಮೊಹಲ್ಲಾ ಚಿಂತಾಮಣಿ ಕಾರ್ಯದರ್ಶಿಗಳು, ಕಾರ್ಯಕಾರಿ ಸಮಿತಿ, ಜಾಮಿಯಾ ಮಸೀದಿ ಚಿಂತಾಮಣಿ ಇವರು ಹೋಗಿರ್ತಾರೆ. ಇವರು ಯಾರ ವಿರುದ್ಧ ಹೋಗಿರ್ತಾರೆ? ಪ್ರತಿವಾದಿಗಳು ಇದರಲ್ಲಿ ಈಗ ಆಲ್ರೆಡಿ ಹೇಳಿದಂಗೆ ನಾರಾಯಣಪ್ಪ, ವೆಂಕಟರೆಡ್ಡಿ, ನಾಗಮ್ಮ, ಕೋಮು, ಲೇಟ್ ನಾರಾಯಣಪ್ಪ, ಲಕ್ಷ್ಮಮ್ಮ, ಮುನಿಲಕ್ಷ್ಮಮ್ಮ, ಶ್ರೀರಾಮ್ ರೆಡ್ಡಿ, ತಿಮ್ಮಪ್ಪ ಅಂತೇಳಿ ಇಷ್ಟು ಜನದ ವಿರುದ್ಧವಾಗಿ ಇವರು ಹೋಗ್ತಾರೆ. ಹೋದಾಗ ಈ ಕೇಸ್ನಲ್ಲಿ ಎ ಸಿ ಅವರು ಏನ್ ಮಾಡ್ತಾರೆ ಅಂದ್ರೆ, ಇದುವರೆಗೂ ಆಗಿರ್ತಕ್ಕಂಥ ಎಲ್ಲ ಹಕ್ಕುಗಳನ್ನ ಬದಲಾವಣೆ ಮಾಡಿ ಸರ್ಕಾರ, ಕರ್ನಾಟಕ ಸರ್ಕಾರ ಜಾಮಿಯಾ ಮಸೀದಿ ವಕ್ಫ್ ಮಂಡಳಿ ಹೆಸರಿಗೆ ಏನ್ ಮಾಡ್ತಾರೆ, ಖಾತೆ ಮಾಡಲಿಕ್ಕೆ ಆದೇಶ. ಇಲ್ಲಿ ಆದೇಶ ಆದ್ಮೇಲೆ ಎ ಸಿ ಕೋರ್ಟ್ ನಲ್ಲಿ ಆದಂತ ಆದೇಶವನ್ನ ಡಿ ಸಿ ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡ್ತಾರೆ. ಡಿ ಸಿ ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡಿದಾಗ ಡಿ ಸಿ ಕೋರ್ಟ್ ನಲ್ಲಿ ಆರ್ ಎ ನಂಬರ್ ಮೂವತ್ತಾರು ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಈ ಆದೇಶವನ್ನ ಎರಡು ಆರು ಎರಡ್ ಸಾವಿರದ ಹದಿನಾಲ್ಕರಂತೆ ಏನ್ ಮಾಡ್ತಾರೆ, ವಜಾ ಮಾಡಿದ್ದಾರೆ. ಎರಡು ಆರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆ ಇಲ್ಲಿಗೆ ಅಲ್ಲಿ ಆದಂತ ಆದೇಶದ ವಿರುದ್ಧ ಬರ್ತಕ್ಕಂಥವ್ರು ಯಾರು ಅಂದ್ರೆ ಟಿ ಎನ್ ಬೈರಾರೆಡ್ಡಿ, ಚನ್ನಕೃಷ್ಣ, ಲಕ್ಷ್ಮೀದೇವಮ್ಮ, ನಾರಾಯಣಪ್ಪ, ವೆಂಕಟರೆಡ್ಡಿ, ಶ್ರೀರಾಮ್ ರೆಡ್ಡಿ, ನಾಗಪ್ಪ, ಕೆ ಲಕ್ಷ್ಮಮ್ಮ ಮತ್ತು ಶ್ರೀಮತಿ ಮುನಿಲಕ್ಷ್ಮಮ್ಮ. ಇಷ್ಟು ಜನ ಎ ಸಿ ಅವರು ಮಾಡಿದಂತ ಆದೇಶದ ವಿರುದ್ಧವಾಗಿ ಇಲ್ಲಿ ಮೇಲ್ಮನವಿ ಬರ್ತಾರೆ. ಮೇಲ್ಮನವಿ ಬಂದಾಗ ಈ ಒಂದು ಆದೇಶದಲ್ಲಿ ಡಿ ಸಿ ಅವರು ವಜಾ ಮಾಡಿದ್ದಾರೆ. ಮೇಲ್ಮನವಿಯನ್ನು ಏನ್ ಮಾಡಿದ್ದಾರೆ, ವಜಾ ಮಾಡಿದ್ದಾರೆ. ಈ ತರ ಇಲ್ಲಿ ನಮ್ಮ ಡಿ ಸಿ ಕೋರ್ಟಲ್ಲೂ ಕೂಡ ವಜಾ ಆದ್ಮೇಲೆ ಆ ಮೇಲ್ಮನವಿದಾರರು ಏನ್ ಮಾಡ್ತಾರೆ ಅಂದ್ರೆ, ಮಾನ್ಯ ಕರ್ನಾಟಕ ವಕ್ಫ್ ಮಂಡಳಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡ್ತಾರೆ. ಅಲ್ಲಿ ಓ ಎಸ್ ನಂಬರ್ ಹತ್ತು ಎರಡ್ ಸಾವಿರದ ಹದಿನಾರರ ಆದೇಶದಂತೆ ಏನಾಗುತ್ತೆ ಅಂದ್ರೆ, ವಕ್ಫ್ ಮಂಡಳಿಗೆ ಮಾಡಿರುವ ಖಾತೆ ಸರಿ ಇದೆ ಅಂತ ಹೇಳ್ಬಿಟ್ಟು ಆದೇಶವನ್ನ ಆ ನ್ಯಾಯಾಲಯ ಮಾಡ್ತಾರೆ. ಈ ಆದೇಶದ ವಿರುದ್ಧ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಪಿಟಿಷನ್ ದಾಖಲಾಗುತ್ತೆ. ರಿಟ್ ಪಿಟಿಷನ್ ಸಂಖ್ಯೆ ಮೂವತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತೆರಡು ಆಬ್ಲಿಕ್ ಎರಡ್ ಸಾವಿರದ ಹದಿನಾರು, ದಿನಾಂಕ ಇಪ್ಪತ್ತು ಆರು ಎರಡ್ ಸಾವಿರದ ಹದಿನಾರರಂತೆ ಪ್ರಕರಣ ಈಗ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಕೇಸು ರನ್ನಿಂಗ್ ಅಲ್ಲಿ. ಹಾಗಾಗಿ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಆದೇಶ ಏನ್ ಬರುತ್ತೆ, ಆದೇಶಕ್ಕೆ ನಾವೆಲ್ಲರೂ ಕೂಡ ಭದ್ರಾಗಿರ್ಬೇಕಾಗುತ್ತೆ. ಇದು ಈ ಒಂದು ಪ್ರಕರಣದಲ್ಲಿ ಸರ್ವೆ ನಂಬರು ಹದಿಮೂರು ಬಾರ್ ಒಂದು ಹಾಗೂ ಸರ್ವೆ ನಂಬರು ಎರಡು, ಮೂರು ಮತ್ತು ಮೂರೇ ಅಲ್ಲ, ಹದಿಮೂರು ಬಾರ್ ಒಂದು, ಹದಿಮೂರು ಬಾರ್ ಎರಡು.
ಎರಡು ಹದಿಮೂರು ಹದಿಮೂರು ಬಾರ್ ಒಂದು ಎರಡು ಮೂರು.